ಗುರುಜಿ, ಇನ್ನು ಈ ಮದುವೆ ವಿಳಂಬಕ್ಕೆ ಮುಖ್ಯ ಕಾರಣಗಳೇನು ಅಂತ?
ನೋಡಿಮ್ಮ, ಜಗತ್ತಿನಲ್ಲಿ ಎಲ್ಲ ತಂದೆ ತಾಯಿಗಳಿಗೆ ಅಥವಾ ಸ್ವಂತಕ್ಕೂ ಆಗಲಿ ಅವರಿಗೂ ಒಂದು ಸ್ಪಷ್ಟವಾದ ಆಸೆ ಇರುತ್ತೆ, ನಮ್ಮದೊಂದು ಕುಟುಂಬ ಅನ್ನುವಂಥದ್ದು ಇರಬೇಕು, ಆ ಕುಟುಂಬದಲ್ಲಿ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಅಷ್ಟೈಶ್ವರ್ಯಗಳು ಇರಬೇಕು, ಎಲ್ಲರೂ ಚೆನ್ನಾಗಿ ಅದರಲ್ಲಿ ಜೀವನ ಮಾಡ್ಕೊಂಡು ಬರಬೇಕು ಅನ್ನುವಂಥದ್ದು ನಮ್ಮ ಹಿಂದಿನವರಿಂದ ಬಂದಿರುವಂಥ ಒಂದು ಪದ್ಧತಿ. ಒಟ್ಟು ಕುಟುಂಬ. ಮುಂಚೆ ಕಾಲದಲ್ಲಿ, ಹಿಂದಿನ ಕಾಲದಲ್ಲೆಲ್ಲ ಎಷ್ಟೊಂದು ಜನ ಸೇರಿ ಒಂದು ಮನೆಯಲ್ಲಿ ಇರ್ತಾಯಿದ್ರು. ಈಗೇನಾಗಿದೆ, ತಂದೆ ತಾಯಿ, ಗಂಡ ಹೆಂಡತಿ, ಮಗು, ಇಷ್ಟಕ್ಕೆ ಸೀಮಿತ ಆಗಿರುವಂಥದ್ದು. ಇಷ್ಟಕ್ಕೆ ಸೀಮಿತ ಆಗಿದ್ರೂ ಅದರಲ್ಲೂ ಮದುವೆ ಸರಿಯಾದ ಸಮಯಕ್ಕೆ ಆಗ್ತಾ ಇಲ್ಲ, ಅಲ್ಲಿ ಏನೋ ಒಂಥರ ತೊಂದರೆಗಳಾಗ್ತಾ ಇದೆ ಅನ್ನುವಂಥದ್ದು ಒಂದು ಭಾಗ. ಎರಡನೇ ಭಾಗ ಏನು, ಮದುವೆಗೆ ಹೆಣ್ಣು ಹುಡುಕ್ತಾ ಇದ್ದೀವಿ, ಸಿಗ್ತಾನೇ ಇಲ್ಲ, ಸಿಕ್ಕಿದ್ರೂ ಎಂಗೇಜ್ಮೆಂಟ್ ಆಗತ್ತೆ, ಎಂಗೇಜ್ಮೆಂಟ್ ಆಗಿದ ತಕ್ಷಣ ಏನೋ ಒಂದಾಗತ್ತೆ, ಮದುವೆ ಮುಂದೆ ಹೋಗುತ್ತೆ. ಈ ಥರದ ಸಮಸ್ಯೆಗಳೆಲ್ಲ ಇದೆ ಅಲ್ವಾ? ಒಂದು ಸಂಭ್ರಮದ ವಾತಾವರಣ ನಿರ್ಮಾಣ ಆಗಬೇಕಂದ್ರೆ ನಮಗೆ ಯಾವಾಗಲೂ ಮಾತಾಡ್ತಾ ಇರ್ತೀನಿ, ಪರಿಸರ ಸಪೋರ್ಟ್ ಮಾಡಬೇಕು, ಜಾತಕ ಸಪೋರ್ಟ್ ಮಾಡಬೇಕು, ತಂದೆ ತಾಯಿ, ಆ ಈವೆಂಟ್ ನಡೆಯುವಂಥದ್ದು ಟೈಮ್ ಇರುತ್ತಲ್ಲ, ಅದೆಲ್ಲವೂ ನಮಗೆ ಕೈಗೂಡಬೇಕು. ಎಲ್ಲ ಕೆಲಸ ಆಗ್ತಾ ಇದ್ದಂಗೆ ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ಹೂವು ಎತ್ತದಂಗೆ ಕೆಲಸ ಆಯ್ತಪ್ಪ ಅಂತ ಹೇಳ್ತಾರಲ್ವಮ್ಮ. ಏನಕ್ಕದು ಅಂದರೆ, ಜಾತಕದಲ್ಲಿ ನಿಮಗೆ ದೊರಕಬೇಕು ಅಥವಾ ನಿಮಗೆ ಅದು ಸಿಗಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿ ಒಂದು ಸಮಯದಲ್ಲಿ ಇರುತ್ತೆ. ಆ ಸಮಯದಲ್ಲಿ ನೀವು ಪ್ರಯತ್ನ ಪಟ್ಟಾಗ ಖಂಡಿತವಾಗ್ಲೂ ಅದು ಆಗೇ ಆಗತ್ತೆ. ಅದು ಆಗಲ್ಲ ಅನ್ನುವಂಥದ್ದು ಇದ್ರೂ ನೀವು ಬಲವಂತವಾಗಿ ಪ್ರಯತ್ನ ಮಾಡ್ತಾನೇ ಇರ್ತೀವಿ ಅಂದರೆ ಫೇಲಿಯರ್ಸ್ ನಿಮ್ಮನ್ನು ಜೊತೆಯಲ್ಲೇ ಇಟ್ಕೊಂಡಿರುತ್ತೆ, ನೀವು ಫೇಲಿಯರ್ಸ್ನ ಜೊತೆಯಲ್ಲೇ ಇಟ್ಕೊಂಡಿರ್ತೀರಿ ಅಂತ ಅರ್ಥ. ಇವತ್ತಿನ ವಿಚಾರ ಏನಂದರೆ, ಯಾವಾಗ ಮದುವೆ ಆಗತ್ತೆ, ಮದುವೆಯಲ್ಲಿ ನಿಮಗೆ ಮದುವೆಯ ಮುಂಚೆ ಯಾವುದಾದರೂ ಕಷ್ಟ ಕಾರ್ಪಣ್ಯಗಳು ಕಾಣಬಹುದಾ? ಹೆಂಗೆ ಕಾಣಬಹುದು ಗುರೂಜಿ ಅಂದರೆ, ಜಾತಕ ಅದನ್ನು ನಿಮಗೆ ಸೂಚಿಸುತ್ತದೆ ಅಂತ. ಜಾತಕದಲ್ಲಿರುವ ಗ್ರಹಗಳ ಸಂಯೋಗ ಮದುವೆ ವಿಚಾರವನ್ನು ಸ್ಪಷ್ಟವಾಗಿ ತಿಳಿಸುತ್ರಿ. ಲವ್ ಮ್ಯಾರೇಜ, ಅರೇಂಜ್ ಮ್ಯಾರೇಜ ಅಥವಾ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತಾ ಮದುವೆಯ ನಂತರದಲ್ಲಿ, ಮದುವೆಯ ದಿನ ಅಥವಾ ಮದುವೆಗೆ ಮುಂಚೆ ಅನ್ನುವಂತಹ ಸ್ಪಷ್ಟವಾದ ಮಾಹಿತಿಯನ್ನು ಜಾತಕ ನೋಡಿ ತಿಳ್ಕೊಬೋದು.